ಯುವ ಪೀಳಿಗೆಗೆ ಪವಿತ್ರ ಕುರಾನ್ ಪಠಣದ ಮಹತ್ವವನ್ನು ತಲುಪಿಸುವ ಹಾಗೂ ಆಧ್ಯಾತ್ಮಿಕತೆಯತ್ತ ಅವರನ್ನು ಸೆಳೆಯುವ ಉದ್ದೇಶದಿಂದ ನಗರದಲ್ಲಿ ಆಯೋಜಿಸಲಾಗಿದ್ದ ದಕ್ಷಿಣ ಭಾರತದ ಮೊದಲ ಮುಕ್ತ ರಾಷ್ಟ್ರಮಟ್ಟದ ಕುರಾನ್ ಕಿರಾತ್ ಸ್ಪರ್ಧೆಯು ಮಂಗಳೂರಿನ ಇಂಡಿಯನ್ ಸಭಾಂಗಣದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು.
أنكم غير معجز الله. للناس لعلهم يتذكرون.
أنبئكم بخير من ذلكم للذين اتقوا عند ربهم جنات تجري من تحتها الأنهار.
والتين والزيتون وطور سينين وهذا البلد الأمين. لقد خلقنا الإنسان في أحسن تقويم.
ಡಾಕ್ಟರ್ ಅಬ್ದುಲ್ ಶಕೀಲ್ ಚಾರಿಟೇಬಲ್ ಟ್ರಸ್ಟ್ನ ದಶಮಾನೋತ್ಸವದ ಅಂಗವಾಗಿ ಈ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ರಾಷ್ಟ್ರಮಟ್ಟದಲ್ಲಿ ನಡೆದ ಈ ಮಹತ್ವದ ಸ್ಪರ್ಧೆಗೆ ದೇಶಾದ್ಯಂತ ಅಭೂತಪೂರ್ವ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಒಟ್ಟು ಎರಡು ಸಾವಿರದ ಇನ್ನೂರ ಐವತ್ತೆರಡು ಮಂದಿ ಆನ್ಲೈನ್ ಮೂಲಕ ತಮ್ಮ ಕಿರಾತ್ ವಿಡಿಯೋಗಳನ್ನು ಕಳುಹಿಸಿದ್ದರು. ಖ್ಯಾತ ವಿದ್ವಾಂಸರಿಂದ ನಡೆದ ತಾಂತ್ರಿಕ ಪರಿಶೀಲನೆ ನಂತರ ನಲವತ್ತು ಹುಡುಗರು ಮತ್ತು ಹತ್ತು ಹುಡುಗಿಯರು ಭಾಗವಹಿಸಿದ್ದ ಐವತ್ತು ಸ್ಪರ್ಧಿಗಳನ್ನು ಅಂತಿಮ ಹಂತಕ್ಕೆ ಆಯ್ಕೆ ಮಾಡಲಾಗಿತ್ತು. ಕರ್ನಾಟಕ, ಕೇರಳ, ಗೋವಾ, ತೆಲಂಗಾಣ ಹಾಗೂ ಉತ್ತರ ಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳ ಸ್ಪರ್ಧಿಗಳು ಅಂತಿಮ ಹಂತದಲ್ಲಿ ಪೈಪೋಟಿ ನಡೆಸಿದರು. ಉತ್ತರ ಪ್ರದೇಶದ ಶೈಖ್ ಸರ್ಫರಾಜ್ ಅಜ್ಹರಿ ಮತ್ತು ಹೈದರಾಬಾದಿನ ಕಾಜಿ ಅಹಮದ್ ಮುನೀರ್ ತೀರ್ಪುಗಾರರಾಗಿ ಭಾಗವಹಿಸಿ ಪಾರದರ್ಶಕವಾಗಿ ಮೌಲ್ಯಮಾಪನ ಮಾಡಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾಜಿ ಬಹುಮಾನ್ಯ ತ್ವಾಕ ಅಹಮದ್ ಮುಸ್ಲಿಯಾರ್ ಶುಭಾಶೀರ್ವಚನ ನೀಡಿದರು. ಹಜರತ್ ಮುಹಮ್ಮದ್ ಫಾಜಿಲ್ ರಜ್ವಿ ಕಾವಳಕಟ್ಟೆ, ಯುಟಿ ಇಫ್ತಿಕರ್, ಮಾಜಿ ಸಚಿವ ರಮಾನಾಥ್ ರೈ, ಕಾಂಗ್ರೆಸ್ ಮುಖಂಡ ಪದ್ಮರಾಜ್, ಶಾಹುಲ್ ಹಮೀದ್, ಎಂಎಸ್ ರಶೀದ್ ಹಾಜಿ, ನಾಸಿರ್ ಲಕ್ಕಿ ಸ್ಟಾರ್, ಎಸ್ಡಿಪಿಐನ ರಿಯಾಜ್ ಫರಂಗಿಪೇಟೆ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಡಾಕ್ಟರ್ ಅಬ್ದುಲ್ ಶಕೀರ್ ಅವರನ್ನು ಈ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಯಿತು. ಸಲಾಹ್ ಕುತ್ತಾರ್, ಸಮ್ರಾನ್ ಮತ್ತು ಶೈಬಾನ್ ಮಾಡನ್ನೂರು ಕಾರ್ಯಕ್ರಮ ನಿರೂಪಿಸಿದರು. ಈ ಸಂದರ್ಭ ಮಾತನಾಡಿದ ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷ ಡಾಕ್ಟರ್ ಅಬ್ದುಲ್ ಶಕೀಲ್ ಯುವ ಜನತೆಯನ್ನು ಮಾದಕ ವ್ಯಸನ ಹಾಗೂ ಅಪರಾಧ ಚಟುವಟಿಕೆಗಳಿಂದ ದೂರವಿಟ್ಟು ಆಧ್ಯಾತ್ಮಿಕ ಶಿಕ್ಷಣದತ್ತ ಕೊಂಡೊಯ್ಯುವುದು ನಮ್ಮ ಮುಖ್ಯ ಉದ್ದೇಶ. ದಕ್ಷಿಣ ಭಾರತದಲ್ಲಿ ನಡೆದ ಮುಕ್ತ ರಾಷ್ಟ್ರಮಟ್ಟದ ಮೊದಲ ದೊಡ್ಡ ಕಿರಾತ್ ಸ್ಪರ್ಧೆ ಇದಾಗಿದ್ದು, ಇಂತಹ ಇನ್ನಷ್ಟು ಕಾರ್ಯಕ್ರಮಗಳು ನಡೆಯಬೇಕು ಎಂಬುದು ನನ್ನ ಆಶಯ ಎಂದು ತಿಳಿಸಿದರು.
ಅಲ್ಲಿ ಆ್ಯಕ್ಚುಲಿ ಸರ್ಪ್ರೈಸಿಂಗ್ಲಿ ಇನ್ನೊಂದು ವಿಷಯ ಏನಂದರೆ, ಸೌತ್ ಇಂಡಿಯಾದಲ್ಲಿ ತುಂಬ ಕಮ್ಮಿ, ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಇರುತ್ತೆ ಇಂಥ ಕಾರ್ಯಕ್ರಮಗಳು. ಆದರೆ ಇದರಲ್ಲಿ ಗೋವಾದಿಂದ ಮಕ್ಕಳು, ಹೈದರಾಬಾದಿಂದ ಮಕ್ಕಳು, ಮೈಸೂರಿಂದ ಮಕ್ಕಳು, ಕೇರಳದ ಹೈಯೆಸ್ಟ್ ಮಕ್ಕಳಿದ್ದಾರೆ. ಮಂಗಳೂರಿಂದ ಹದಿನೈದು ಮಕ್ಕಳು ಮಾತ್ರ ಔಟ್ ಆಫ್ ಫಿಫ್ಟಿ ಸೆಲೆಕ್ಟ್ ಆದದ್ದು. ಅದರಲ್ಲಿ ನಾನೊಬ್ಬ ಬ್ಯಾರಿ ಕಮ್ಯುನಿಟಿಯ ಹುಡುಗ, ನನಗೊಂದು ತುಂಬ ಆಸೆ ಇತ್ತು ನಮ್ಮ ಕಮ್ಯುನಿಟಿಯ ಮಕ್ಕಳು ಜಾಸ್ತಿ ಪಾರ್ಟಿಸಿಪೇಟ್ ಮಾಡಬೇಕು. ಪಾರ್ಟಿಸಿಪೇಟ್ ಮಾಡಿದರು, ಆದರೆ ಮೂರೇ ಜನ ಮಕ್ಕಳು ಶಾರ್ಟ್ ಲಿಸ್ಟ್ ಆಗಿದ್ದಾರೆ. ಅದೇ ನನ್ನ ಕಮ್ಯುನಿಟಿಗೂ ನಾನೊಂದು ಮೆಸೇಜ್ ಕೊಡಲಿಕ್ಕೆ ಇಚ್ಛೆ ಮಾಡ್ತಾ ಇದ್ದೇನೆ. ಸ್ಪೋರ್ಟ್ಸ್ ಆಕ್ಟಿವಿಟೀಸ್, ಸ್ಟಡೀಸ್ ಎಲ್ಲ ಇರಬೇಕು, ಅದರ ಜೊತೆ ಕುರಾನು ಇರಬೇಕು. ಯಾಕೆಂದರೆ ನಮ್ಮ ನಾವು ಈ ಕುರಾನ್ ಬಗ್ಗೆ ಒತ್ತು ಕೊಟ್ಟರೆ ಮಾತ್ರ ಇದು ಸಾಧ್ಯ. ಹಾಗೆ ನಾನು ಇದು ನಾ ಹೇಳಿದ್ನಲ್ಲ, ಮೊದಲನೇ ಹೆಜ್ಜೆ ಇದು. ಸೌತ್ ಇಂಡಿಯಾದಲ್ಲಿ ನಾವು ಮಾಡೋದು ಮೊದಲನೇ ಹೆಜ್ಜೆ ಇದು. ಇದನ್ನು ನೋಡಿ ಅನೇಕರು ಮಾಡಲಿ ಅಂತ ನಾನು ಇಚ್ಛಿಸ್ತೇನೆ.
ಈಗ ಪಾರ್ಟಿಸಿಪೇಟ್
ಇದು ಯಾವ ವಯಸ್ಸಿನ ಇದು ಮಕ್ಕಳು?
ಹತ್ತರಿಂದ ಹದಿನಾರು ವರ್ಷದ ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ, ಹುಡುಗರು ಹುಡುಗಿಯರು.
ಹೇಗೆ ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡೋದು?
ಪಾರ್ಟಿಸಿಪೆಂಟ್ಸ್ ಇದು ಇಂಟ್ರೆಸ್ಟ್ ಹೇಗಿದೆ ಅಂತ ನಿಮಗೆ ಒಳಗೆ ಹೋದ್ರೆ ಗೊತ್ತಾಗ್ಬೋದು. ಯಾಕೆಂದ್ರೆ ಒಂದು ಪಾರ್ಟಿಸಿಪೆಂಟ್ ಕಾಸರಗೋಡಿದು, ಅವರು ದುಬೈಯಿಂದ ಬಂದಿದ್ದಾರೆ, ಟಿಕೆಟ್ ಮಾಡಿ ಇವತ್ತು ಬೆಳಿಗ್ಗೆ ಲ್ಯಾಂಡ್ ಆಗಿದ್ದಾರೆ. ಒಂದು ಒಂದು ಮಗು ಒಂದು ಮಗು ಕತಾರ್ನಿಂದ ಬಂದು ಇಲ್ಲಿ ಲ್ಯಾಂಡ್ ಆಗಿದೆ. ಖಾಲಿ ಪ್ರೋಗ್ರಾಮಿಗೋಸ್ಕರ ಇವರು ಇಷ್ಟು ಸ್ಪೆಂಡ್ ಮಾಡಿ ಬರ್ತಾರಲ್ಲ, ಅವರ ಪೇರೆಂಟ್ಸಿಗೂ ಧನ್ಯವಾದ. This is actually amazing. ನಿನ್ನೆ ಒಂದು ಹೈದರಾಬಾದಿಂದ ಒಂದು ಕುಟುಂಬ ಬಂದಿದೆ, ಒಂದು ಮಗು ಅಲ್ಲಿಂದಲೂ ಸೆಲೆಕ್ಟ್ ಆಗಿದೆ. ಅವರು ಬಂದು ಹೋಟೆಲ್ ಮಾಡಿ ಇಲ್ಲಿ ಸ್ಟೇ ಮಾಡಿದ್ದಾರೆ. ಹಾಗೂ ಜಡ್ಜಸ್ ಪಾರ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಯು ಪಿ ಪ್ರಯಾಗ್ರಾಜಿಂದ ಒಂದು ಜಡ್ಜ್ ಬಂದಿದ್ದಾರೆ. ಮಂಗಳೂರಿಂದಲ್ಲ ಜಡ್ಜ್, ಪ್ರಯಾಗ್ರಾಜಿಂದ ಒಂದು ಒಂದು ಹೈದರಾಬಾದಿಂದ ಒಂದು ಜಡ್ಜನ್ನು ನಾವು ತರಿಸಿದ್ದೇವೆ. ಯಾಕೆಂದರೆ ಮಂಗಳೂರು ಅಂತ ಹೇಳಿದರೆ ಮಂಗಳೂರಿನ ಹುಡುಗ ಅಥವಾ ಹುಡುಗಿ ವಿನ್ ಆದರೆ ಇನ್ನು we are not transparent ಅಂತ ಒಂದು ಮಾತು ಬರಬಾರ್ದು ಅಂತ ಹೊರಗಿಂದ ಜಡ್ಜಸ್ ಅನ್ನು ಕರ್ಕೊಂಡು ಬಂದಿದ್ದೇವೆ.
ವಿನ್ನರ್ಸ್ ಅನ್ನು ಹೇಗೆ ಸೆಲೆಕ್ಟ್ ಮಾಡ್ತಾರೆ, ಯಾವ
ವಿನ್ನರ್ಸ್ ಅನ್ನು ಈಗ ಟಾಪ್ ಟೆನ್ ಟಾಪ್ ಫಿಫ್ಟಿಯಲ್ಲಿ ಈಗ ಮಗ್ರಿಬ್ ಸೆವೆನ್ ಓ ಕ್ಲಾಕಿಗೆ ಟಾಪ್ ಟೆನ್ ಅನ್ನು ಮಾರ್ಕ್ ಶೀಟ್ ಮುಖಾಂತರ ಎರಡು ಜಡ್ಜಸ್ ನಾನು ಹೇಳಿದ ಹಾಗೆ ಸೆಲೆಕ್ಟ್ ಮಾಡ್ತಾರೆ ಮಾರ್ಕ್ಸ್ ಹಾಕಿ. ಈ ಟಾಪ್ ಟೆನ್ನಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್. ಮತ್ತು ಮಕ್ಕಳಲ್ವಾ, ಹತ್ತರಿಂದ ಹದಿನಾ ಹದಿನಾರು ವರ್ಷದ್ದು ಎಲ್ರಿಗೂ ನಾವು ಪ್ರೈಸನ್ನು ಇಟ್ಟಿದ್ದೇವೆ. ಟ್ರೋಫೀಸ್ ಆಗಲಿ, ಸರ್ಟಿಫಿಕೇಟ್ಸ್ ಆಗಲಿ, ಮೆಡಲ್ಸ್ ಆಗಲಿ. ಹಾಗೆ ಇದು ಯಾವುದು ಮಂಗಳೂರಲ್ಲಿ ಅಥವಾ ಇಂಡಿಯಾದಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡಲಿಲ್ಲ, ಇದೆಲ್ಲ ಸೌದಿಯಿಂದ ಮ್ಯಾನುಫ್ಯಾಕ್ಚರ್ ಮಾಡಿ ತಂದಿದ್ದೇವೆ. ಯಾಕೆಂದರೆ ಕಳೆದ ಮೂರು ಸೀಸನ್ನಲ್ಲಿ ನಾವು ಕೊಟ್ಟಂಥ ಟ್ರೋಫಿ, ಸರ್ಟಿಫಿಕೇಟ್ಸ್ ಎಲ್ಲ ತುಂಬ ಒಂದು ವಿಭಿನ್ನ ಆಗಿದೆ. So we wanted to continue same trend. ಅದರಿಂದ ಸೌದಿಯಿಂದ ತಂದಿದ್ದೇವೆ. ಎಲ್ಲ ಪ್ರೈಸ್ ಅಲ್ಲಿಂದಲೇ ಮ್ಯಾನುಫ್ಯಾಕ್ಚರ್ ಆಗಿ ಬಂದಿದೆ.
ಇಷ್ಟು ತನಕ ನೀವು ಅದನ್ನು ಮಾಡ್ತಿದ್ದೀರಿ ಈ ಸಾರಿ
ಸರ್, ಅದು ಹೇಗೆ
ಹೌದು, ಮೂರು ವರ್ಷ ಜಿದ್ದ, ಸೌದಿ ಅರೇಬಿಯಾದಲ್ಲಿ ಮಾಡ್ತಾ ಇದ್ದೀವಿ.
ಮಾಡ್ತೀರಿ.
ಇದು ಸೀಸನ್ ಫೋರ್.
ಅಲ್ಲ, ಈಗ ಹೇಗೆ ವಿನ್ನರ್ಸಿಗೆ ಸೆಲೆಕ್ಟ್ ಮಾಡ್ತೀರಾ ಅಂತ, ಯಾವ ರೀತಿಯಾಗಿ, ಏನು ಸ್ಪೆಷಾಲಿಟಿ ಇರ್ತದೆ?
ಅಲ್ಲ, ಕುರಾನ್ ಕಿರಾತ್ ರೀಡಿಂಗ್ ಅಂದ್ರೆ it is like ನಾನೊಬ್ಬ ಕಾಮನ್ ಮ್ಯಾನ್, ನಂಗೆ ಅದನ್ನು ಜಡ್ಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ನುರಿತ ಜಡ್ಜಸ್ ಅನ್ನು ಪ್ರಯಾಗ್ರಾಜ್ ಮತ್ತು ಹೈದರಾಬಾದಿಂದ ತರಿಸಿದ್ದು. ಅದಕ್ಕೆ ಬೇಸ್ಡ್ ಆನ್ their ತಜ್ವೀದ್. ತಜ್ವೀದ್ ಅಂದ್ರೆ ಹೇಗೆ ಪ್ರೊನೌನ್ಸಿಯೇಷನ್ ಕ್ಲಿಯರ್ಲಿ ಮಾಡ್ತಾರೆ ಅವರು, ಹಾಗೆ ಅವರ ಟ್ಯೂನ್, ವೋಕಲ್, ತುಂಬಾ ಇದರಲ್ಲಿ ಆಸ್ಪೆಕ್ಟ್ಸ್ ಇರ್ತದೆ.
ದೇಶದ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಪ್ರತಿಭಾನ್ವಿತ ಸ್ಪರ್ಧಿಗಳ ಪೈಪೋಟಿಯ ಸ್ಪರ್ಧೆಯಲ್ಲಿ ಈ ಕೆಳಗಿನವರು ಪ್ರಶಸ್ತಿಯನ್ನು ಪಡೆದುಕೊಂಡರು. ಪ್ರಥಮ ಸ್ಥಾನ ಉಮ್ಮರ್ ಮುಕ್ತಾರ್ ಬಿಎಂ, ಕಾಸರಗೋಡು, ಕೇರಳ. ದ್ವಿತೀಯ ಸ್ಥಾನ ಮುಹಮ್ಮದ್ ರಶಾದ್, ಪಾಲಕ್ಕಾಡ್, ಕೇರಳ. ತೃತೀಯ ಸ್ಥಾನ ಮೊಹಮ್ಮದ್ ಸಾದ್, ಮೈಸೂರು, ಕರ್ನಾಟಕ. ಪ್ರಥಮ ಸ್ಥಾನ ವಿಜೇತರಿಗೆ ಒಂದು ಲಕ್ಷದ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ, ದ್ವಿತೀಯ ಸ್ಥಾನ ವಿಜೇತರಿಗೆ ಐವತ್ತೈದು ಸಾವಿರದ ಐನೂರ ಐವತ್ತೈದು ರೂಪಾಯಿ, ತೃತೀಯ ಸ್ಥಾನ ವಿಜೇತರಿಗೆ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಚೆಕ್ ನೀಡಲಾಯಿತು. ಡಾಕ್ಟರ್ ಅಬ್ದುಲ್ ಶಕೀಲ್ ಚಾರಿಟೇಬಲ್ ಟ್ರಸ್ಟ್ ಕಳೆದ ಹತ್ತು ವರ್ಷಗಳಿಂದ ಶಿಕ್ಷಣ, ಆರೋಗ್ಯ, ಕುಡಿಯುವ ನೀರು ಹಾಗೂ ಅನಾಥ ಮಕ್ಕಳ ನೆರವಿನಂತಹ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿದೆ. ಈ ಹಿಂದೆ ಮೂರು ಬಾರಿ ವಿದೇಶಗಳಲ್ಲಿ ಕಿರಾತ್ ಸ್ಪರ್ಧೆ ಆಯೋಜಿಸಿದ್ದ ಟ್ರಸ್ಟ್ ತನ್ನ ಹತ್ತನೇ ವಾರ್ಷಿಕೋತ್ಸವದ ಅಂಗವಾಗಿ ಮೊದಲ ಬಾರಿಗೆ ಸಂಸ್ಥಾಪಕ ಡಾಕ್ಟರ್ ಅಬ್ದುಲ್ ಶಕೀಲ್ ಅವರ ಹುಟ್ಟೂರಾದ ಮಂಗಳೂರಿನಲ್ಲಿ ಈ ಬೃಹತ್ ಸ್ಪರ್ಧೆಯನ್ನು ಆಯೋಜಿಸಿದೆ ಎಂದು ಕಾರ್ಯಕ್ರಮ ನಿರೂಪಕರು ವಿವರಿಸಿದರು.